ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ Nayana YouTube channel. ಇಂದಿನ ವಿಡಿಯೋದಲ್ಲಿ ನಾನು ನಮ್ಮ ಆಂಟಿಯರ ಮನೆಯ ಒಂದು ಮನೆ ಪೂಜೆದ ಹಿಂದಿನ ದಿನ ವಿಡಿಯೋನ ಶೇರ್ ಮಾಡಿದ್ದೆ. ಅಂದರೆ ಮನೆ ಪೂಜೆಯ ದಿನ ಅಂದರೆ ಭಾನುವಾರ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಗಂಗಮ್ಮನ ಪೂಜೆಯನ್ನು ಮಾಡಿದ್ವಿ. ಆಲ್ಮೋಸ್ಟ್ ಅಲ್ಲೂ ಎಲ್ಲರೂ ಬೆಳಗಿನ ಜಾವ ಪೂಜೆ ಮಾಡಿದರೆ ಇದೇನಪ್ಪ ಬೆಳಕಾದ್ಮೇಲೆ ಮಾಡ್ತಾಯಿದ್ದಾರಾ ಅಂದ್ಕೋಬೇಡಿ, ಯಾಕಂದರೆ ಅವತ್ತಿನ ಮುಹೂರ್ತನೇ ಆ ಟೈಮಿಗೆ ಇತ್ತು. ಹಾಗಾಗಿ ಎಲ್ಲರೂ ಫಾಸ್ಟಾಗಿಯೇ ಮಾಡ್ತಾಯಿದ್ದೀವಿ, ಯಾಕೆಂದರೆ ಆಲ್ಮೋಸ್ಟ್ ಟೈಮ್ ಕೂಡ ಆಗಿತ್ತು. ತುಂಬಾ ಚಳಿ ಇತ್ತು. ಎಷ್ಟು ಚಳಿ ಅಂದರೆ ನಮಗೆ ಎದ್ದೇಳೋಕ್ಕೂ ಮನಸ್ಸಾಗ್ತಿರ್ಲಿಲ್ಲ. ಮಲಗೋದೇ ಎರಡೂವರೆ ಮೂರು ಗಂಟೆಗೆ ಮಲಗಿದ್ದೀವಿ. ಮತ್ತೆ ಪುನಃ ಮತ್ತೆ ನಾಲ್ಕು ಗಂಟೆಗೆ ಎದ್ದು ಜಳಕ ಮಾಡಬೇಕು ಅಂದರೆ ಕಾಂಟ್. ಆದರೂ ಕೂಡ ಏನೋ ಪ್ರಯತ್ನ ಮಾಡಿ ಗಂಗಮ್ಮನ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಕುಂಭವನ್ನು ಹೊತ್ತಿರ್ತಕ್ಕಂಥ ಒಬ್ಬರು ನಮ್ಮ ಆಂಟಿ, ಇನ್ನೊಬ್ಳು ಬಂದುಬಿಟ್ಟು ನಮ್ಮ ಪುಟ್ಟಿ ಅಮ್ಮು. ಆಂಟಿಗೆ ಪೂಜೆ ಮಾಡಲಿಕ್ಕೆ ಆಗುತ್ತೆ ಅಂತ ಇವ್ರಿಗೆ ಕುಂಭವನ್ನು ಒರೆಸಿದ್ರು. ಅಲ್ಲಿಂದ ಕರ್ಕೊಂಬಂದ ಮೇಲೆ ನಾನು ಮತ್ತು ನಮ್ಮ ಚಿಕ್ಕ ಆಂಟಿ ಸೇರಿಬಿಟ್ಟು ಓಕುಳಿಯನ್ನು ಮಾಡಿ ಅವರನ್ನು ಮನೆ ಹತ್ತಿರ ಕರ್ಕೊಂಡ್ವಿ. ಆವತ್ತಿನ ಬೆಳಗಿನ ಜಾವದ ವಾತಾವರಣ, ನಾವೆಲ್ಲರೂ ಸೇರ್ತಕ್ಕಂಥ ಒಂದು ಖುಷಿ ತುಂಬ ಚೆನ್ನಾಗಿರುತ್ತೆ. ಇದಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಅಷ್ಟೇ ಅಲ್ಲದೆ ಬೇರೆ ಎಲ್ಲ ಮನೆಗಳಲ್ಲೂ ಕೂಡ ಎಲ್ಲರೂ ಒಟ್ಟಿಗೆ ಸೇರಿದ್ದಾರೆ ಅಂದರೆ ಏನೋ ಒಂದು ಖುಷಿ. ಅದರಲ್ಲೂ ನಮ್ಮ ಮನೆಯಲ್ಲಿ ಮೊದಲ ಬಾರಿಗೆ ಮನೆ ಗೃಹ ಪ್ರವೇಶ ಆದಂಥ ಮೊದಲ ಮನೆ ಗೃಹ ಪ್ರವೇಶದ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥದ್ದು ಕೂಡ ಇವ್ರ ಮನೆಯಲ್ಲೇ. ಇಷ್ಟೆಲ್ಲ ಹಿಂದಿನ ದಿನ ಮಾಡ್ತಾರಾ ಅನ್ನೋ ಪ್ರಶ್ನೆ ಬಂದಿದ್ದೆ ಅವತ್ತು ಆ ಪೂಜೆಯಲ್ಲಿ ಪಾಲ್ಗೊಂಡ ದಿನ. ಎಷ್ಟು ಕಷ್ಟ ಇರುತ್ತೆ ಅಂದರೆ ನಿದ್ದೆನ ಬಿಟ್ಟು ಅಷ್ಟೆಲ್ಲ ಮಾಡಬೇಕು. ಅದರ ಒಂದು ಏನಂತಾರೆ ಫಲಿತಾಂಶ ನೆಕ್ಸ್ಟ್ ಡೇ ನಮಗೆ ಸಿಗುತ್ತೆ. ಅಂದರೆ ಈ ಥರ ಎಲ್ಲ ಮಾಡಲಿಕ್ಕೆ ನಾವು ಏನೋ ಫೋಟೋಸ್ ತಕ್ಕೊತೀವಿ, ದೇವ್ರ ಪೂಜೆ ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತೆಲ್ಲ ಹೇಳ್ತೀವಲ್ಲ, ಅದೆಲ್ಲದಕ್ಕೂ ಒಂದು ಸಾಕ್ಷಿ ಅಂದರೆ ಹಿಂದಿನ ದಿನ ನಾವು ಮಾಡಿರ್ತಕ್ಕಂಥ ಪ್ರಯತ್ನ. ಇನ್ನು ಸ್ವಾಮಿ ಸ್ವಾಮಿಯವರು ತಮ್ಮ ಮಂತ್ರಗಳನ್ನು ಏನೇನು ಪ್ರೊಸೀಜರ್ ಮಾಡಬೇಕು ಎಲ್ಲ ಮಾಡಿಬಿಟ್ಟು ಆ ಒಂದು ಡೋರನ್ನು ಓಪನ್ ಮಾಡಿಬಿಟ್ಟು ಮನೆಯ ಮಕ್ಕಳು ಮತ್ತು ಮನೆಯವರ ಕೂಡ ಆ ಒಂದು ಭತ್ತವನ್ನು ಹಾಕಿಸ್ತಾರೆ. ಹಾಕಿಸ್ಬಿಟ್ಟು ಆಕಳನ್ನು ಮತ್ತು ನಮ್ಮ ಪುಣ್ಯ ಆಕಳು ಮತ್ತು ಗೋಮಾತೆ ಮತ್ತು ಗೋಮಾತೆಯ ಪಾಪು ಎರಡು ಸಿಕ್ಕಿತ್ತು. ಅದನ್ನು ಕೂಡ ಒಳಗಡೆ ಫಸ್ಟ್ ಕರ್ಕೊಂಡು ಹೋದ ಮೇಲೇ ನಾವು ಎಂಟ್ರಿ ಆಗ್ತಕ್ಕಂಥದ್ದು. ಹಿಂದಿನ ದಿನ ನಾವು ಎಷ್ಟೇ ಅಡ್ಡಾಡಿರ್ಬೋದು, ಎಲ್ಲ ಮಾಡಿರ್ಬೋದು, ಅದೇನು ಲೆಕ್ಕಕ್ಕೆ ಬರಲ್ವಂತೆ. ಆದರೆ ಮಾರನೇ ದಿನ ಶುಭ ಮುಹೂರ್ತದಲ್ಲಿ ನಾವು ಗೋಮಾತೆಯನ್ನು ಕಳಿಸಿದ ಮೇಲೇ ಎಲ್ಲರೂ ಒಳಗೆ ಹೋಗಬೇಕು. ಅಲ್ಲಿವರೆಗೂ ಅದನ್ನೆಲ್ಲ ಡೋರನ್ನು ಕ್ಲೋಸ್ ಮಾಡಿರ್ತಾರೆ.
ನಮ್ಮ ಆಂಟಿಯರನ್ನ ಕಾಲಿಗೆ ಮಳೆ ಬಡಿದ್ಬಿಟ್ಟು ಒಳಗೆ ಕರ್ಕೊಂಡ್ಮೇಲೆ ನಮ್ಮ ತಮ್ಮ ತೊಟ್ಲನ್ನು ತೊಗೊಂಬಂದಿದ್ದ. ಆ ತೊಟ್ಲು ಪೂಜೆಯನ್ನು ಮಾಡಿಬಿಟ್ಟು ಅವರನ್ನು ಕೂಡ ಒಳಗಡೆ ಕರ್ಕೊಂಡ್ವಿ. ಎಷ್ಟು ಕೆಲಸ ಅಂದರೆ ಅದು ಮಾಡಲ ಇದು ಮಾಡಲ, ಈ ಕಡೆನೂ ಒಲೆ ಪೂಜೆ ಆಗಬೇಕು, ಈ ಕಡೆ ಗೋಮಾತೆ ಕರ್ಕೊಂಬಂದು ಪೂಜೆ, ಗೋಮಾತೆಗೆ ಅಕ್ಕಿ ಬೆಲ್ಲ ತಿನ್ನಿಸಿದ್ದಾಯಿತು, ಗೋಮಾತೆಗೆ ಪೂಜೆ ಮಾಡಿದ್ದು ಆಯಿತು, ಇನ್ನು ಎಲ್ಲರನ್ನೂ ಒಳಗೆ ಕರ್ಕೋಬೇಕು. ಮತ್ತು ಈ ಕಡೆ ಲಕ್ಷ್ಮಿ ಕೂರಿಸುವಂತಹ ಒಂದು ಕೆಲಸ, ಕುಂಭವನ್ನು ಹೊತ್ಕೊಂಡು ಬಂದಮೇಲೆ ಅದಕ್ಕೆ ರೆಡಿ ಮಾಡಬೇಕಲ್ಲ ಲಕ್ಷ್ಮಿಗೆ, ಅದನ್ನು ಕೂಡ ಮಾಡಿದರು. ಒಂದು ಮನೆ ಪೂಜೆಗೆ ಹತ್ತಾರು ಜನ ಕಡಿಮೆನೇ. ಇಲ್ಲಿ ಒಲೆ ಪೂಜೆಯನ್ನು ಮಾಡ್ತಾಯಿದ್ದಾರೆ. ನಮ್ಮ ಆಂಟಿನೇ ಒಲೆಯನ್ನು ರೆಡಿ ಮಾಡಿದರು. ಹಾಲು ಕೂಡ ಉಕ್ತಾ ಇದೆ, ನೋಡ್ತಿರ್ಬೋದು. ಆ ದೇವರು ಆರೋಗ್ಯ ಆಯುಷು ಎಲ್ಲದನ್ನು ಕೊಟ್ಟು, ಸಿರಿ ಸಂಪತ್ತನ್ನು ಕೊಟ್ಟು ಅವರ ಮನೆಯಲ್ಲಿ ಸುಖವಾಗಿ ಇರೋ ರೀತಿ ಮಾಡಪ್ಪ ದೇವರೇ ಅಂತ ಎಲ್ಲರೂ ಬೇಡ್ಕೊಳ್ಳೋಣ. ನಾನು ಕೂಡ ಅದೇ ದೇವರಲ್ಲಿ ಮೊರೆ ಇಡ್ತೀನಿ. ಇನ್ನು ಹಾಲನ್ನು ಉಕ್ಕಿಸಿದ ಮೇಲೆ ಇನ್ನು ಎಲ್ಲ ಒಂದು ಪೂಜೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ನಾವು ಮಾಡ್ಕೊತ ಬಂದ್ವಿ. ಕೆಲವೊಂದಿಷ್ಟು ಫೋಟೋನು ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಇನ್ನು ಎಲ್ಲದನ್ನು ಮುಗಿಸ್ಬಿಟ್ಟು ಟಿಫನ್ ಲೈಟಾಗಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಟಿಫನಿಗೆ ಬಂದ್ವಿ. ಅವತ್ತಿನ ಟಿಫನ್ನು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡಿದಾಗ ಮಾಡೋ ಸ್ಪೆಷಲ್ಲೇ ಉಪ್ಪಿಟ್ಟು ಮತ್ತು ಬೆಳ್ಳುಳ್ಳಿ ಮಂಡಕ್ಕಿ. ಹಾಗಾಗಿ ಅದನ್ನು ಅದು ನಿದ್ದೆ ಸರಿಯಾಗಿರಲ್ವಲ್ಲ, ಹಾಗಾಗಿ ಲೈಟಾಗೆ ಟಿಫನನ್ನು ತೊಗೊಂಡ್ವಿ. ಈಗ ಹಾಯ್ ಮಾಡಿದ್ರಲ್ಲ ಅವರು ನಮ್ಮ ಆಂಟಿ ಮಗಳು ಮತ್ತು ಅವ್ರ ಮನೆಯವರು ಹೊಸದಾಗಿ ಮದುವೆಯಾಗಿದ್ದಾರೆ. ಇನ್ನು ನಮ್ಮ ಮಾಮನ ಮಗ ಅವನು ಬಂದಿದ್ದಾನೆ ಅಂತ ಅವನ ಜೊತೆ ಒಂದು ಎರಡು ಮೂರು ಫೋಟೋ ತಕ್ಕೊಂಡ್ವಿ. ಇವ್ರು ನಮ್ಮ ಆಂಟಿ ಮತ್ತು ಚಿಕ್ಕಪ್ಪ ಅವರು ಕೂಡ ಹೋಮಕ್ಕೆ ಪ್ರೆಸೆಂಟ್ ಕೂತ್ಕೊಂಡಿದ್ರು. ತುಂಬಾ ಖುಷಿ ಆಯಿತು. ಎಲ್ಲರೂ ಸೂಪರಾಗಿ ಕೂಡ ಹೋಮ ಮಾಡ್ತಾ ಇದ್ದಾರೆ. ಇನ್ನು ನೀವು ಹೋಮದ ಕೆಲವೊಂದಿಷ್ಟು ಮಂತ್ರಗಳನ್ನು ಕೇಳಿ.
ನಮ ವರ್ಷಾಯ ಚ ಮೇಘಾಯ ಚ ಸ್ವಾಹ. ನಮ ಇಂದ್ರಿಯಾಯ ಚ ತಪ್ಯಾಯ ಚ ಸ್ವಾಹ. ನಮ ರಾತ್ಯಾಯ ಚ ರೇಷ್ಮಿಯಾಯ ಚ ಸ್ವಾಹ. ನಮ ವಾಸ್ತವ್ಯಾಯ ಚ ವಾಸ್ತುಪಾಯ ಚ ಸ್ವಾಹ. ನಮ ಕೂರ್ಮ್ಯಾಯ ಚ ರುದ್ರಾಯ ಚ ಸ್ವಾಹ. ನಮ ತಾಮ್ರಾಯ ಚ ರುಣಾಯ ಚ ಸ್ವಾಹ. ಎಣ್ಣೆ ಬಿಡ್ರಿ, ಈ ಕಡೆ ಎಣ್ಣೆ ಬಿಡ್ರಿ. ನಮ ಶೃಂಗಾಯ ಚ ಪಶುಪತಯೇ ಚ ಸ್ವಾಹ. ನಮ ಉಗ್ರಾಯ ಚ ಭೀಮಾಯ ಚ ಸ್ವಾಹ. ನಮ ಅಗ್ನಿವದಾಯ ಚ ವದಾಯ ಚ ಸ್ವಾಹ.
ಇನ್ನು ಹೋಮದ ಮಂತ್ರಗಳನ್ನು ಕೇಳಿ ಮನಸ್ಸಿಗೆ ಎಷ್ಟು ಸಮಾಧಾನ ಆಯ್ತಲ್ಲ, ಹಾಗೆ ಕೂಡ ಮೊಟ್ಟ ಮೊದಲ ಬಾರಿಗೆ ಹೋಮಕ್ಕೆ ಕೂತ್ಕೊಂಡಿದ್ದು ತುಂಬ ಸಂತೋಷ ಆಯಿತು. ತುಂಬ ಮನಸ್ಸಿಗೆ ಸಮಾಧಾನ ಕೂಡ ಆಯಿತು. ಒಂದು ಏನೋ ಒಂದು ಪಾಸಿಟಿವ್ ಎನರ್ಜಿ ಕೂಡ ಬಂತು. ಇನ್ನು ಈ ಹೋಮದಲ್ಲಿ ಒಂದು ತಾಮ್ರದ ಚೊಂಬಿನಲ್ಲಿ ಆಕಳು ಹಾಲನ್ನು ಇಟ್ಟು ಉಕ್ಕಿಸ್ತಾರಂತೆ. ನನಗೆ ಗೊತ್ತಿರಲಿಲ್ಲ, ನನಗೆ ಅನ್ನೋದಕ್ಕಿಂತ ನಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತೇ ಇರಲಿಲ್ಲ. For the first time experience ಮಾಡಿದ್ವಿ. ತುಂಬ ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು.
ಇನ್ನು ಹೋಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದರು. ಮಾಮೂಲಾಗಿ ಮನೆಯವರು ಮಾತ್ರ ಹೋಮನ ಕುಂದ್ರಿಸಿ ಮಾಡ್ತಾರೆ, ಬಟ್ಟು ಈ ಗುರೂಜಿಯವರು ತುಂಬ ಎಲ್ಲರನ್ನೂ ಆ ಪೂಜೆಯಲ್ಲಿ ಪಾತ್ರರಾಗಬೇಕು ಅನ್ನೋ ಒಂದು ಕಾರಣದಿಂದ ಎಲ್ಲರನ್ನೂ ಕುಂದ್ರಿಸ್ಬಿಟ್ಟು ಮಾಡಿಸಿದ್ರು. ತುಂಬಾ ಖುಷಿಯಾಯಿತು. ಆಲ್ಮೋಸ್ಟ್ ಎರಡು ತಾಸಿನ ಒಂದು ಹೋಮ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು. ನೀವು ನೋಡ್ತಾ ಇರ್ಬೋದು ಕಿಚನ್ನು ಕಿಚನನ್ನು ನೈಟ್ ನಮ್ಮ ಆಂಟಿ, ದಾವಣಗೆರೆ ಆಂಟಿಯವರು ಪ್ರಿಪ್ರೇಷನ್ ಮಾಡಿದರು. ಈ ಒಂದು ಸಿಂಕ್ನ ಕ್ರಿಯೇಷನ್ ಬಂದುಬಿಟ್ಟು ಎಲೆಕ್ಟ್ರಿಷಿಯನ್ ಅವ್ರದ್ದು, ಸುಣ್ಣಿ ಶರತ್ ಅವ್ರದ್ದು, ಆ್ಯಂಡ್ ಇನ್ಕ್ಲೂಡಿಂಗ್ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರದ್ದು ಇದೇ ಇರುತ್ತೆ. ಒಂದು ಖುಷಿ ಅಂದರೆ ನೋಡ್ತಾ ಇರ್ಬೋದು ಹಾಲು ಉಕ್ತಾ ಇದೆ. ಅವ್ರ ಮನೆ ಕೂಡ ಹೀಗೆ ತುಂಬ ತುಂಬ ಅಭಿವೃದ್ಧಿಯಾಗಿ ಉಕ್ಕಿ ಹರೀಲಿ ಅಂತ ಹೇಳ್ತಾ ಅಲ್ಲಿ ಒಂದು ದೇವರ ಮುಂದೆ ನಿಂತ್ಕೊಂಡು ಒಂದು ಕೆಲವೊಂದು ಫೋಟೋಸನ್ನು ತೆಗೆಸ್ಕೊಂಡ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನು ಅದೆಲ್ಲ ಆದಮೇಲೆ ದೇವರ ಅಭಿಷೇಕ ಮತ್ತು ಅವರ ಹಸ್ತಚಿತ್ತವನ್ನು ಗೋಡೆಯ ಮೇಲೆ ಇಡಿಸಿದ್ರು ಆಂಟಿ ಮತ್ತು ಚಿಕ್ಕಪ್ಪರದು. ಆಮೇಲೆ ಲಿಂಗ ಪೂಜೆಯನ್ನು ಮುಗಿಸಿದ್ರು. ಲಿಂಗ ಪೂಜೆ ಆದಮೇಲೆ ನಾವು ಆಂಟಿ ಮತ್ತು ಚಿಕ್ಕಪ್ಪ ಅವರನ್ನು ಕುಂದಿರಿಸಿ ಉಡಿ ತುಂಬ ಶಾಸ್ತ್ರವನ್ನು ಮಾಡಿದ್ವಿ. ತದನಂತರ ಬಂದ ಗೆಸ್ಟ್ಗಳೆಲ್ಲ ಫೋಟೋಸನ್ನು ತಗೊಂಡ್ರು. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ.